Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಆವರಣದಲ್ಲೇ ಎಣ್ಣೆ ಪಾರ್ಟಿ ಹಮ್ಮಿಕೊಂಡಿದ್ದಂತಹ ಒಂದು ಘಟನೆ ಸಂಭವಿಸಿದೆ. Mysuru ಇನ ಜಂಟಿ ಆಯುಕ್ತರ ಕಚೇರಿ ಆವರಣದಲ್ಲಿ ನಡೆದಿರೋ ಘಟನೆ ಇದು. Mysuru ಇನ ಪಡುವಾರಹಳ್ಳಿಯಲ್ಲಿ ಇರುವಂತಹ ಇಲಾಖೆ ಕಚೇರಿಯಲ್ಲಿ ಇಲಾಖೆ ಸಿಬ್ಬಂದಿಯಾಗಿರುವಂತಹ ನಂಜುಂಡಸ್ವಾಮಿ ಈ ಪಾರ್ಟಿ ಆಯೋಜನೆ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಆವರಣದಲ್ಲೇ ಎಣ್ಣೆ
ಆಯ್ತು ಹೇಳಿ.
ತಪ್ಪಾಗೈತೆ ಅಣ್ಣ.
ಪಾರ್ಟಿ ಹಮ್ಮಿಕೊಂಡಿದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಹ್ಮ್ ಅಲ್ಲ, ಒಟ್ನಲ್ಲಿ ನೀವು ಮಾಡಿ ತಪ್ಪು ತಾನೆ ಈಗ?
ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಕೂಡ ಟಿವಿ ಫೈವ್ ಕನ್ನಡಕ್ಕೆ ಲಭ್ಯವಾಗಿದೆ.
ಅಣ್ಣ, ಈಗ ನೀನ್ ನೀನ್ ಏನ್ ಹೇಳುದು ನಾನು ಕೇಳ್ತೀನಿ ಅಣ್ಣ. ಬೇಡ ಬೋಣ,
ನಿಮ್ದಿಲ್ಲ, ಗೌಡ್ರದಿಲ್ಲ.
Mysuru ಇನ ಜಂಟಿ ಆಯುಕ್ತರ ಕಚೇರಿ ಇದು.
ಮಾತಾಬೇಡ, ದೇವ್ರ ಹಣೆಗೂ ಮಾತಾಬೇಡ,
ಹಾ, ಆಯ್ತು ಹೇಳಿ.
ಈ ಜಂಟಿ ಆಯುಕ್ತರ ಕಚೇರಿ ಎದುರು
ತಪ್ಪಾಗೈತೆ ಅಣ್ಣ.
ಹ್ಮ್ ಅಲ್ಲ, ಒಟ್ನಲ್ಲಿ ನೀವು ಮಾಡಿ ತಪ್ಪು ತಾನೆ ಈಗ?
ಅದರ ಆವರಣದಲ್ಲೇ ನಡೆದಿರುವಂತಹ ಘಟನೆ ಇದು.
ಅಣ್ಣ, ಈಗ ನೀನ್ ನೀನ್ ಏನ್ ಹೇಳುದು ನಾನು ಕೇಳ್ತೀನಿ ಅಣ್ಣ.
Mysuru ಇನಲ್ಲಿರುವಂತಹ ಪಡುವಾರಹಳ್ಳಿಯಲ್ಲಿ ಇರುವಂತಹ ಇಲಾಖೆಯ ಕಚೇರಿ,
ಬೇಡ ಬೋಣ,
ನಿಮ್ದಿಲ್ಲ, ಗೌಡ್ರದಿಲ್ಲ.
ಇಲಾಖೆಯ ಸಿಬ್ಬಂದಿಯಾಗಿರುವಂತಹ
ಮಾತಾಬೇಡ, ದೇವ್ರ ಹಣೆಗೂ
ಹಾ,
ನಂಜುಂಡಸ್ವಾಮಿ
ಮಾತಾಬೇಡ,
ಆಯ್ತು ಹೇಳಿ.
ಈ ಪಾರ್ಟಿ
ತಪ್ಪಾಗೈತೆ ಅಣ್ಣ.
ಹ್ಮ್ ಅಲ್ಲ, ಒಟ್ನಲ್ಲಿ ನೀವು ಮಾಡಿ ತಪ್ಪು ತಾನೆ ಈಗ?
ಹಮ್ಮಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ.
ಅಣ್ಣ, ಈಗ ನೀನ್ ನೀನ್ ಏನ್ ಹೇಳುದು ನಾನು ಕೇಳ್ತೀನಿ ಅಣ್ಣ.
ಹಾ,
ಬೇಡ ಬೋಣ,
ನಿಮ್ದಿಲ್ಲ, ಗೌಡ್ರದಿಲ್ಲ.
ಮಾತಾಬೇಡ, ದೇವ್ರ ಹಣೆಗೂ ಮಾತಾಬೇಡ, ತಪ್ಪಾಗೈತೆ ಅಣ್ಣ.
ಹಾ, ಆಯ್ತು ಹೇಳಿ. ಹ್ಮ್ ಅಲ್ಲ, ಒಟ್ನಲ್ಲಿ ನೀವು ಮಾಡಿ ತಪ್ಪು ತಾನೆ ಈಗ?
ದೇವ್ರ ಅಣ್ಣ, ಈಗ ನೀನ್ ನೀನ್ ಏನ್ ಹೇಳುದು ನಾನು ಕೇಳ್ತೀನಿ ಅಣ್ಣ.
ಹಾ,
ಬೇಡ ಬೋಣ,
ನಿಮ್ದಿಲ್ಲ, ಗೌಡ್ರದಿಲ್ಲ.
ಮಾತಾಬೇಡ, ದೇವ್ರ ಹಣೆಗೂ ಮಾತಾಬೇಡ, ತಪ್ಪಾಗೈತೆ ಅಣ್ಣ.
ಹಾ, ಆಯ್ತು ಹೇಳಿ. ಹ್ಮ್ ಅಲ್ಲ,
ದೇವ್ರ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪುನೀತ್.
ಒಟ್ನಲ್ಲಿ ನೀವು ಮಾಡಿ ತಪ್ಪು ತಾನೆ ಈಗ?
ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, ಈಗ ಈ ಸಮಾಜ ಕಲ್ಯಾಣ ಇಲಾಖೆಯ ಒಂದು ಕಚೇರಿ ಪಡುವಾರಹಳ್ಳಿಯಲ್ಲಿ ಇರುವಂಥದ್ದು, ಇದು ಸಮಾಜ ಕಲ್ಯಾಣಕ್ಕಿರುವಂತಹ ಒಂದು ಆಫೀಸ ಅಥವಾ ಅಧಿಕಾರಿಗಳ ಕಲ್ಯಾಣಕ್ಕಿರುವಂತಹ ಆಫೀಸ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಎದುರಾಗ್ತಾ ಇದೆ. ಎಣ್ಣೆ ಪಾರ್ಟಿ ಮಾಡ್ತಾ ಇರುವಂತಹ ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಸಾರ್ವಜನಿಕರು ತೀವ್ರವಾಗಿ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಹಿರಿಯ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಹಿರಿಯ ಅಧಿಕಾರಿಗಳು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ Mysuru ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಒಂದು ಇಲಾಖೆಯಲ್ಲಿ ಆಗಿರ್ತಕ್ಕಂಥ ಹಲವು ಅಕ್ರಮದ ಒಂದು ವಿಚಾರ ಇರ್ಬೋದು, ಜೊತೆಗೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು, ನೌಕರರು ಏನಿದ್ದಾರೆ ತಮ್ಮಿಷ್ಟದಂತೆ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಕ್ಕಂಥದ್ದು ಕೂಡ ಈಗಾಗಲೇ ಬೆಳಕಿಗೆ ಬಂದಿರತಕ್ಕಂಥದ್ದು. ಮೊನ್ನೆ ಮೊನ್ನೆಯಷ್ಟೇ ಎಚ್ ಡಿ ಕೋಟೆಯ ಕಲ್ಯಾಣಾಧಿಕಾರಿ ರಾಮಸ್ವಾಮಿ ಎಂಬುವರು ಆ ಕಚೇರಿಯಲ್ಲಿ ಸಹಿಯನ್ನ ಮಾಡ್ತಾರೆ. ಅದಾದ ನಂತರ ಫೀಲ್ಡ್ ವರ್ಕ್ ನೆಪದಲ್ಲಿ ಹೋಗಿ ಹೊರಭಾಗದಲ್ಲಿ ಎಣ್ಣೆ ಪಾರ್ಟಿ ಮಾಡ್ತಕ್ಕಂಥ ಒಂದು ಘಟನೆ ನಡೆದಿತ್ತು. ಅದಾದ ನಂತರ ಇದೀಗ ಮತ್ತೆ ಅದರಲ್ಲೂ ಕೂಡ ಜಂಟಿ ನಿರ್ದೇಶಕರ ಕಚೇರಿಯಲ್ಲಿ ಏನು ಮುಖ್ಯವಾಗಿ ಜಂಟಿ ನಿರ್ದೇಶಕರೇನಿದ್ದಾರೆ, ಜಾಯಿಂಟ್ ಡೈರೆಕ್ಟರ್ ಆ ರಂಗೇಗೌಡ ಅಂತಕ್ಕಂಥವ್ರು ಏನಿದ್ದಾರೆ, ಇವರಿಗೆ ಒಂದ್ ರೀತಿ ಹಿಡಿತ ಇಲ್ಲ ಅಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಲ್ಲಿರ್ತಕ್ಕಂಥ ನೌಕರರು ಆ ಒಂದು Mysuru ನಗರದಲ್ಲಿರುವಂತಹ, ಅಂದ್ರೆ ಪಡುವಾರಹಳ್ಳಿಯಲ್ಲಿ ಇರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಏನಿದೆ, ಆ ಒಂದು ಕಚೇರಿ ಆವರಣದಲ್ಲೇ ಎಣ್ಣೆ ಪಾರ್ಟಿ ಮಾಡ್ತಾ ಇರತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಆ ಒಂದು ವಿಡಿಯೋ ಈಗ ಸಾಕಷ್ಟು ವೈರಲ್ ಕೂಡ ಆಗಿರ್ತಕ್ಕಂಥದ್ದು. ಅಲ್ಲಿ ಆ ಏನು ಇದು ಸಾರ್ವಜನಿಕರ ಒಂದು ಕೆಲಸ ಮಾಡ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಬಡವರ ಕೆಲಸ ಮಾಡ್ತಕ್ಕಂಥ ಒಂದು ಜಾಗ ಇದು. ಇಲ್ಲಿ ಆ ನಿಯಮಬದ್ಧವಾಗಿರ್ಬೇಕು ಅನ್ನೋ ಯಾವುದೇ ಜವಾಬ್ದಾರಿಗಳು ಇಲ್ಲಿ ಇಲ್ಲ. ಆ ನೌಕರರು ತಮ್ಮ ಇಷ್ಟ ಬಂದಂತೆ ಅಲ್ಲಿ ಎಣ್ಣೆ ಪಾರ್ಟಿ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ದೃಶ್ಯಗಳಲ್ಲಿ ಕೂಡ ಗಮನಿಸಬಹುದು. ಇದು ಸಾರ್ವಜನಿಕ ವಲಯದಲ್ಲಿ ಈಗಾಗಲೇ ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನ ಜಾಯಿಂಟ್ ಡೈರೆಕ್ಟರ್ ಬಗ್ಗೆ ಹೇಳೋದಾದ್ರೆ ಜಾಯಿಂಟ್ ಡೈರೆಕ್ಟರ್ಗೆ ಇದು ಒಂದು ರೀತಿ ಹಿಡಿತ ತಪ್ಪಿದೆ ಅಂತಲೂ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ಯಾವುದೇ ಆ ಏನು ಕೆಲಸ ಕಾರ್ಯಗಳಾಗ್ಬೇಕು ಅಂತ ಹೇಳಿದ್ರೆ ಅವರು ತಮ್ಮ ನಿಗಾವನ್ನು ವಹಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಿಲ್ಲ ಅಂತಲೂ ಕೂಡ ಹೇಳ್ಬೋದು. ಜೊತೆಗೆ ಕೆಲವು ದಿನಗಳ ಹಿಂದೆ ಅಷ್ಟೇ ಏನು ವಾರ್ಡನ್ಗಳನ್ನ ನಿಯೋಜನೆ ಮಾಡ್ತಕ್ಕಂಥ ವಿಚಾರ ಸಂಬಂಧಪಟ್ಟಂತೆ, ಅಂದ್ರೆ Mysuru ಜಿಲ್ಲೆಯಲ್ಲಿ ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಹಾಸ್ಟೆಲ್ಗಳೇನಿದ್ದಾವೆ ಆ ಒಂದು ಹಾಸ್ಟೆಲ್ಗಳಲ್ಲಿ ವಾರ್ಡನ್ಗಳನ್ನ ನಿಯೋಜನೆ ಮಾಡ್ತಕ್ಕಂಥ ವಿಚಾರದಲ್ಲೂ ಕೂಡ ಸಾಕಷ್ಟು ಅಕ್ರಮವನ್ನು ಎಸಗಿದ್ರು ಅನ್ನೋ ಒಂದು ಆರೋಪ ಕೂಡ ಕೇಳಿ ಬಂದಿತ್ತು. ಇದೀಗ ಮತ್ತೊಬ್ಬ ನೌಕರನೊಬ್ಬನಿಗೆ ಏನು ಆ ಒಂದು ಕಚೇರಿಯ ಆವರಣದಲ್ಲಿ ಇರತಕ್ಕಂಥ ಕೊಠಡಿಯಲ್ಲಿ ವಾಸಕ್ಕೆ ಕೊಠಡಿಯನ್ನು ಕೊಟ್ಟಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬಂದಿರತಕ್ಕಂಥದ್ದು. ಇನ್ನ ಜಂಟಿ ನಿರ್ದೇಶಕ ರಂಗೇಗೌಡ ಅವರ ಒಂದು ಹಿಡಿತ ಇಲ್ಲದೆ ಇರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಹೀಗೆ ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿರ್ಬೋದು, ಕಚೇರಿಯಲ್ಲಿ ಇರ್ತಕ್ಕಂಥ ನೌಕರರು ಇರ್ಬೋದು, ತಮ್ಮಿಷ್ಟ ಬಂದಂತೆ ಎಣ್ಣೆ ಪಾರ್ಟಿ ಮಾಡತಕ್ಕಂಥ ಒಂದು ಕೆಲಸಕ್ಕೆ ಮುಂದಾಗಿರ್ತಕ್ಕಂಥ, ಅದರಲ್ಲೂ ಕೂಡ ಕಚೇರಿಯ ಸಮಯದಲ್ಲಿ ಜೊತೆಗೆ ಕಚೇರಿಯ ಆವರಣದಲ್ಲಿ ನಡೀತಾ ಇರತಕ್ಕಂಥ ಈ ಒಂದು ಘಟನೆಯಿಂದ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಯಾಕೆಂತ ಹೇಳಿದ್ರೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಕೂಡ ಇದೇ ಜಿಲ್ಲೆಯವರಾಗಿರ್ತಕ್ಕಂಥದ್ದು. ಎಚ್ ಸಿ ಮಹದೇವಪ್ಪ ಅವರು ಈ ಒಂದು ವಿಚಾರಗಳ ಬಗ್ಗೆ ನಡೀತಾ ಇರತಕ್ಕಂಥ ಅಕ್ರಮದ ಬಗ್ಗೆ ಗಮನವನ್ನ ಕೊಡ್ತಾ ಇಲ್ಲ. ರಂಗೇಗೌಡ ಅವರು ಏನು ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸುವಲ್ಲಿ ಅವರು ವಿಫಲರಾಗ್ತಾ ಇರ್ತಾ ವಿಫಲರಾಗ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಈ ಒಂದು ಆ ಘಟನೆಯನ್ನ ನೋಡಿದಂತಹ ಸಂದರ್ಭದಲ್ಲಿ ಸಚಿವರ ಗಮನಕ್ಕೆ ಇದೆಯೋ ಇಲ್ವೋ ಅನ್ನೋ ಪ್ರಶ್ನೆಗಿಂತ ಹೆಚ್ಚಾಗಿ ಸಚಿವರು ಈ ಒಂದು ಮೈಸೂರಿನಲ್ಲಿ ನಡೀತಾ ಇರತಕ್ಕಂತ ಈ ಒಂದು ಅಕ್ರಮದ ಬಗ್ಗೆ ಅವರು ಗಮನ ಕೊಡ್ತಾ ಇಲ್ಲ ಅನ್ನೋದಿಲ್ಲಿ ಸ್ಪಷ್ಟವಾಗಿ ಕಂಡು ಬರುತ್ತೆ. ಹೀಗಾಗಿ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಈಗ ಆಕ್ರೋಶ ವ್ಯಕ್ತವಾಗ್ತಾ ಇರತಕ್ಕಂಥದ್ದು. ಸಂತೋಷ.
ಧನ್ಯವಾದಗಳು ಪುನೀತ್ ನಿಮ್ಮೆಲ್ಲ ಮಾಹಿತಿಗೆ.